ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ಕೂಡ ನಿನ್ನೆ ಹಾಗೆ ಫುಲ್ ಮಳೆ ಬೀಳ್ತಾ ಇದೆ, ರಾತ್ರಿನೂ ಕೂಡ ಫುಲ್ ಮಳೆ ಗಾಳಿ ಫುಲ್ ಬೀಳ್ತಾ ಇತ್ತು. ಇವತ್ತು ಕೂಡ ಸೇಮ್ ಫುಲ್ ಗಾಳಿ ಇದೆ, ಮಳೆ ಇದೆ. ಗಾಳಿ ಅಷ್ಟೊಂದಿಲ್ಲ, ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಓಕೆ ಅನಿಸುತ್ತೆ, ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಇವತ್ತು ಕೂಡ ಮನೆಯಲ್ಲೇ ಇರೋದು, ದನಕ್ಕೂ ಕೂಡ ಬಿಡ್ತಾ ಇಲ್ಲ, ನಾವು ಕೂಡ ಮನೆಯಲ್ಲೇ. ಅಪ್ಪ ಒಂದ್ಸತಿ ತೋಟಕ್ಕೆ ಹೋಗುವ ಅಂತ ಅಂದಿದ್ರಾಗಿತ್ತು, ಸ್ವಲ್ಪ ಕೆಲಸ ಮಾಡೋಕ್ಕಾಗುತ್ತೆ, ಬಟ್ ಜಾಸ್ತಿ ಮಳೆ ಬೀಳ್ತಾ ಉಂಟು, ನಾವು ಬೇಡ ಅಂತ ಅಂದ್ವಿ. ಮತ್ತು ಹೋಗೋದು, ಮಳೆ ನೆನೆಯೋದು, ಮತ್ತು ಜ್ವರ ಥಂಡಿ ಎಲ್ಲ ಬರೋದು, ಸುಮ್ಮನೆ ಅನಾರೋಗ್ಯ ತಂದ್ಕೊಳ್ಳೋದು ಯಾಕೆ, ಇವತ್ತೇ ಬೇಡ ಅಂತ. ಮನೇಲೇ ತುಂಬ ಕೆಲಸ ಇದೆ, ಅದನ್ನೇ ಮಾಡಿ ಮುಗಿಸುವ ಅಂತ ಹೇಳಿಬಿಟ್ಟು ಇದ್ದೀವಿ. ಆಲ್ರೆಡಿ ಅಪ್ಪ ಅಮ್ಮ ಎಲ್ಲ ಮೆಣಸಿನ ಸಸಿಗೆ ಅಡಿಕೆ ಸಿಪ್ಪೆನ ಹಾಕಿ ಮುಚ್ಚುತ್ತಾ ಇದ್ದಾರೆ. ಒಂದು ಸ್ವಲ್ಪ ಅಡಿಕೆ ಸಿಪ್ಪೆನ ಜಾಸ್ತಿ ಇತ್ತಾಗಿತ್ತು, ಅದನ್ನು ಅಂಗಳದಲ್ಲಿ ಮುಂದಿನ ಅಂಗಳದಲ್ಲಿ ಹಾಕ್ಕೊಂಡಿದ್ರಾಗಿತ್ತಲ್ಲ, ಅದನ್ನು ಖಾಲಿ ಮಾಡಬೇಕಿತ್ತು. ಸೊ ಅದನ್ನು ಮುಚ್ಚಿಬಿಡುವ, ಮತ್ತು ಜಾಸ್ತಿ ಮಳೆ ಬಿದ್ದರೆ ಮಣ್ಣೆಲ್ಲ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳಂದ್ರು ಅಮ್ಮ. ಅದಕ್ಕೆ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಅದನ್ನು ಹಾಕ್ತಾ ಇದ್ದಾರೆ. ಸೊ ನಾನು ಕೆಲಸಕ್ಕೆ ಹೋಗುವ ಅಂತಂದರೆ ನಮ್ಮ ಚೋಟು ನೋಡಿದ್ರೆ ಇಲ್ಲಿ ನನಗೆ ತ್ರಾಸು ಕೊಡ್ತಾ ಇದ್ದಾನೆ. ಕೆಲ್ಸಕ್ಕೆ ಹೋಗ್ಲಿಕ್ಕೆ ಬಿಡೋಕ್ಕೆ ಕೊಡ್ತಾ ಇಲ್ಲ. ಅವನು ಒಂದು ರೌಂಡು ಮಳೆ ಇಲ್ದಿದ್ದಾಗ ಹೊರಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಬಂದಿದ್ದಾನೆ. ಈಗ ನೋಡಿದ್ರೆ ಇಲ್ಲಿ ಬಂದು ಕುತ್ಕೊಂಡು ನನಗೆ ಕಚ್ಚೋದು ಎಲ್ಲ ಮಾಡ್ತಾ ಇದ್ದಾನೆ. ಸೊ ಈಗ ಏನು ಕೆಲಸ ಇದೆ ಅಂತ ಹೇಳಿ ನೋಡಬೇಕು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಏನಿರುತ್ತೆ ಅಂತ ಹೇಳಿ ನೋಡುವ ಬನ್ನಿ, let's go. ಎರಡು ಬೆಕ್ಕೆಗಳಿಗೆ ಸಾಕೊಂಡು ದೊಡ್ಡ ಪುಣ್ಯ ಮಾಡಿದ್ರೋ ಪಾಪ ಮಾಡಿದ್ರೋ ಗೊತ್ತಿಲ್ಲ, ಆದರೆ ನಮ್ಮಪ್ಪ ಏನಂತಿದ್ರು ಗೊತ್ತುಂಟ, ಎರಡು ಬೆಕ್ಕು ಸಾಕಾಗ್ತಿಲ್ಲ, ಇನ್ನೂ ಎರಡು ಬೆಕ್ಕು ಸಾಕೊಳ್ಳುವ ಅಂತಿದ್ದಾರೆ. ಎರಡು ಬೆಕ್ಕುಗಳಿಗೆ ನಮ್ಮ ಹತ್ರ ಮಾಡೋಕ್ಕೆ ಸಹಕಾರ ಮಾಡೋಕ್ಕೆ ಆಗ್ತಾಯಿಲ್ಲ, ಇನ್ನೂ ಎರಡು ಬೆಕ್ಕುಗಳನ್ನು ಸಾಕೊಂಡ್ರೆ ಮುಗೀದು ಹೋಯಿತು ಇವರಿಗೆ. ಒಂದ ಎರಡ ಸ್ವಲ್ಪ ಕುತ್ಕೊಂಡ್ರೆ ಸಾಕು, ಊಟ ಮಾಡಿ ಕುತ್ಕೊಳ್ಳೋದು ಅಥವಾ ನಾರ್ಮಲಾಗಿ ಮೊಬೈಲ್ ನೋಡ್ತಾ ಕುತ್ಕೊಳ್ಳಿ, TV ನೋಡ್ತಾ ಕುತ್ಕೊಳ್ಳಿ, ಅದು ಏನೇ ಆಗಿರಲಿ ಬಂದು ಕುತ್ಕೊಳ್ಳಿದ ತಕ್ಷಣ ಅವ್ರ ಮೈ ಮೇಲೆ ಬಂದು ಕುತ್ಕೊಂಡ್ಬಿಡೋದು. ಯಾರೇ ಇರಲಿ, ಅದು ಸಂಬಂಧನೇ ಇಲ್ಲ, ಅವ್ರಿಗೆ ಸುಸ್ತಾಗಿದೆಯಾ ಕೆಲಸ ಮಾಡಿ ಅಥವಾ ಏನಾಗಿದೆಯೋ ಏನೋ ಗೊತ್ತಿರೋದಿಲ್ಲ, ಬರೋದು ಮೈ ಮೇಲೆ ಹತ್ತು ಕುತ್ಕೊಳ್ಳೋದು ಅಷ್ಟೇ ಅವ್ರದ್ದು. ಹೊಡಿಯೋಕ್ಕೆ ಮನಸ್ಸು ಬರೋದಿಲ್ಲ, ಪಾಪ ಅನಿಸುತ್ತೆ. ಪಾಪ ಅವ್ರಿಗೇನು ಗೊತ್ತಿರುತ್ತೆ ಯಾರಿಗೆ ಸುಸ್ತಾಗಿರುತ್ತೆ ಏನಿರುತ್ತೆ ಅಂತೇಳಿ ಬಂದು ಕುತ್ಕೊಳ್ಳೋದು. ಅಲ್ಲ ಚೋಟು, ಇಲ್ಲಿ ನೋಡು, ಈಗ ಪುಟ್ಟಿ ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಈಗ ಹೋಗಿ ಸ್ವಲ್ಪ ಕೆಲಸ ಏನಿರುತ್ತೆ ಅಂತೇಳಿ ಮಾಡಬೇಕು. ಅಟ್ಲೀಸ್ಟು ಮಳೆ ಒಂದು ಸ್ವಲ್ಪ ಹುಳ ಬಂದರೆ ಹೂವಿನ ಗಿಡ ಕಟ್ ಮಾಡಬೇಕು. ಸ್ವಲ್ಪ ಬಾಗಿ ಬಂದಿದ್ದೆಲ್ಲ ಒಂದು ಸ್ವಲ್ಪ ಇತ್ತಾಗಿತ್ತು, ಅದನ್ನು ಕಟ್ ಮಾಡಿ ಮತ್ತು ಬೇಗ ಕಟ್ ಮಾಡಿಬಿಟ್ರೆ ಬೇಗ ಚಿಗುರು ಬರುತ್ತೆ, ಇಲ್ಲಾಂತಂದರೆ ಮತ್ತೆ ಬಾಗಿ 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 ಇರೋ ಹೂವಿನ ಗಿಡನೂ ಕೂಡ ಸಾಯಿಸಿಬಿಡುತ್ತೆ. ಸೊ ಅದನ್ನಷ್ಟು ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಬೇಲಿನೆಲ್ಲ ಒಂದು ಸ್ವಲ್ಪ ಸೋರೋದುಂಟು, ಅದನ್ನೆಲ್ಲ ಸೋರೋದು ಇವತ್ತು.
ಫುಲ್ ಮಳೆ ಬೀಳ್ತಾ ಇದ್ರೂ ಕೂಡ ನಮ್ಮ ಅಪ್ಪಂಗೆ ಮತ್ತು ಅಮ್ಮಂಗೆ ರೆಸ್ಟೇ ಇಲ್ಲ. ರೇನ್ಕೋಟ್ ಹಾಕ್ಕೊಂಡು ಬೆಳಿಗ್ಗೆ ತಿಂಡಿ ತಿಂದಿದ್ದೆ ಅಡಿಕೆ ಸಿಪ್ಪೆನ ಮೆಣಸಿನ ಸಸಿಗೆ ಬುಡಕ್ಕೆ ಹೋಗಿ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ಒಂದು ಕಡೆಯಿಂದ ತುಂಬಿಕೊಳ್ಳೋದು ಮತ್ತು ತಲೆ ಮೇಲೆ ಹೊತ್ಕೊಂಡು ಹಿಂದ್ಗಡೆಗೆ ತಗೊಂಡು ಹೋಗಬೇಕು. ಇದು ಮುಂದ್ಗಡೆನ ಅಡಿಕೆ ಸಿಪ್ಪೆನ ತಂದು ಹಾಕ್ಕೊಂಡಿದ್ದೀವಿ. ಇಲ್ಲಿಗೆ ಅಂದ್ರೆ ಅರ್ಧ ಮುಚ್ಚಿರಲಿಲ್ಲಾಗಿತ್ತು, ಅದನ್ನು ಈಗ ಮತ್ತೆ ಜಾಸ್ತಿ ಮಳೆ ಆದರೆ ಮಣ್ಣೆಲ್ಲ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳಿಬಿಟ್ಟು ಇಬ್ಬರು ರೇನ್ಕೋಟ್ ಹಾಕ್ಕೊಂಡು ಬೆಳಗ್ಗೆ ತಿಂಡಿ ತಿಂದು ಆಗಿದ್ದೆ ಈ ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬೇರೆ ಕೆಲಸ ಎಲ್ಲ ಇದೆ, ಫಸ್ಟ್ ಈ ಕೆಲಸನ ಮಾಡಿಸ್ಬಿಡುವ, ಯಾಕಂದರೆ ಮಣ್ಣು ಮತ್ತೆ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳಿಬಿಟ್ಟು ಇಬ್ಬರು ಸೇರಿಕೊಂಡು ಅಡಿಕೆ ಸಿಪ್ಪೆ ಹಾಕಿ ತಂದು ಹಾಕೋ ಕೆಲಸನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮಪ್ಪ ಈ ಕೆಲಸಕ್ಕೆ ತಾನು ಬರೋದಿಲ್ಲ ಅಂತ ಹೇಳಿದ್ರಾಗಿತ್ತು, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ. ಬಟ್ ಏನು ಅನಿಸ್ತೇನೋ ಕೊನೆಗೆ ತಾನೇ ಬುಟ್ಟಿ ಒಳಗೆ ತುಂಬಿಸ್ಕೊಂಡು ಬಂದು ಅಮ್ಮಂಗೆ ಕೊಡ್ತಾ ಇದ್ದಾರೆ. ಇಲ್ಲಾಂತಂದರೆ ನಾನು ಮತ್ತು ಅಮ್ಮ ಹಾಕುವ ಅಂತ ಅಂದ್ಕೊಂಡಿದ್ರಾಗಿತ್ತು. ಆದರೆ ನಾನು ಮನೆಯೊಳಗೆಲ್ಲ ಕೆಲಸ ಮಾಡಿ ಬಂದು ಬರೋದ್ರೊಳಗೆ ಅಪ್ಪ ಬಂದ್ಕೊಂಡು ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬೇಗನೆ ಹಾಕಿ ಮುಗಿಸ್ಬೋದು ಅಂತ ಹೇಳಿ.
ಸ್ವಲ್ಪ ಹೂವಿನ ಗಿಡ ಕಟ್ ಮಾಡುವಷ್ಟರಲ್ಲಿ ಮತ್ತೆ ಜೋಶೆ ಮಳೆ ಬಂತು. ಹೀಗೆ ಆದರೆ ನಾನು ಹೂವಿನ ಗಿಡ ಕಟ್ ಮಾಡ್ದಂಗೆ ಫುಲ್ಲಾಗಿ ಕಟ್ ಮಾಡಿಲ್ಲ, ಜಸ್ಟ್ ಈ ಕಡೆ ಬಾಗಿ ಬಂದಿರೋದಷ್ಟನ್ನು ಕಟ್ ಮಾಡಿದ್ದೀನಿ. ಅದನ್ನು ಕೊಚ್ಚಿ ದಾಸವಾಳ ಗಿಡ ಎಲ್ಲ ದನಗಳು ತಿನ್ನತ್ತಲ್ಲ ಅವರಿಗೆ ಹಾಕೋದು, ಬಾಕಿ ಉಳಿದಿದ್ದೆಲ್ಲ ಗೊಬ್ಬರ ಗುಂಡಿಗೆ ಹಾಕೋದು. ಯಪ್ಪ, ಎಷ್ಟು ದೊಡ್ಡ ಮಳೆ ಬೀಳ್ತಿದೆ ಅಂದರೆ ಯೋ ಗಾಡ್, ಬೆಳಗಿಂದ ಹೀಗೆ ಹೋಯ್ತಿದೆ. ದಾಸವಾಳ ಗಿಡನೆಲ್ಲ ಕಟ್ ಮಾಡಿ ಒಳಗಡೆ ತಂದಿಟ್ಟಿದ್ದೀನಿ. ಅಮ್ಮ ಆಲ್ರೆಡಿ ಸಣ್ಣದಾಗಿ ಕೊಚ್ಕೋತಾ ಇದ್ದಾಳೆ. ಇಲ್ಲಿ ದೊಡ್ಡ ದೊಡ್ಡ ಗಂಟಿರೋದನ್ನು ಹಾಕೋದಿಲ್ಲ, ಹಾಗೆ ಬಿಟ್ಟಿರ್ತೀವಿ. ಡೈರೆಕ್ಟಾಗಿ ಚಿಕ್ಕದಾಗಿ ಕೊಚ್ಚಿ ಡೈರೆಕ್ಟಾಗಿ ಗೊಬ್ಬರ ಗುಂಡಿ ಹಾಕೋದು. ಸೊ ಹೀಗೆ ಚಿಕ್ಕದಾಗಿ ಬುಟ್ಟಿ ಒಳಗೆ ಹಾಕಿ ಕೊಚ್ಚುತ್ತಾ ಇದ್ದಾಳೆ. ಸೊ ಇನ್ನು ಸ್ವಲ್ಪ ಇತ್ತಾಗಿತ್ತು, ನಾನು ಸ್ವಲ್ಪ ಅಲ್ಲಿ ಬೇಲಿ ಒಳಗೆ ಹಾಕಲಿಕ್ಕೆ ಈ ಕಡೆ ಚಿಕ್ಕ ಸಣ್ಣ ಸಣ್ಣ ಚಿಗುರು ಬಿಟ್ಟಿರೋದು. ಅಷ್ಟರ ತನಕ ಸಿಕ್ಕಾಪಟ್ಟೆ ದೊಡ್ಡ ಮಳೆ ಬಂದೋಯ್ತು. ಇಲ್ಲಿ ನೋಡ್ರಿ, ಆಲ್ರೆಡಿ ತುಂಬ್ಕೊಂಡು ಹರಿತಾ ಉಂಟು, ಒಳಗಡೆ ಎಲ್ಲ ನೀರು ಬರ್ತಾ ಇದೆ ಫುಲ್ಲು.
ಅವಾಗಿಂದ ಪುಟ್ಟಿ ಈ ಥರ ಬೊಬ್ಬೆ ಹಾಕಿ ಹಾಕಿ ಕರೀತಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ. ಎಂತದ ಪುಟ್ಟಿ, ಎಂತ ಮಾಡಬೇಕಾ? ನೀನು ಸ್ಟಾರ್ಟ್ ಮಾಡ್ದಿ ಕೂಗಕ್ಕೆ. ಹಾಂ, ಎಂತ, ಎಲ್ಲಿ ಹೋಗ್ಬೇಕು? ಹಾಂ, ಎಲ್ಲಿ?
ಇಷ್ಟೊಂದು ಮಳೆ ಬೀಳ್ತಿದೆ, ಅಮ್ಮ ಗುಟ್ಟ ತಗೊಂಡು ಬರುವ ಅಂತ ಹೇಳಿದ್ದಾರೆ. ಈಗ ಊಟ ಆಗಿದ್ದೆ, ಗುಟ್ಟನ ತರಕ್ಕೆ ಹೋಗಬೇಕು. ಆಲ್ರೆಡಿ ರೇನ್ಕೋಟು ಎಲ್ಲ ಹಾಕ್ಕೊಂಡು ಫುಲ್ ಪ್ಯಾಕ್ ಹಾಕೊಂಡು ಹೋಗಬೇಕು. ಸ್ವಲ್ಪ ಗುಟ್ಟನ ತಗೊಂಡು ಬರುವ ಅಂತ ಹೇಳಿ ಅಪ್ಪ ಆಲ್ರೆಡಿ ಸುಮಾರು ತಂದಿಟ್ಟಿದ್ದಾರೆ. ಅದನ್ನ ಸಾಕಾಗಲ್ಲ, ಡೇರೆ ಗಿಡಕ್ಕೆಲ್ಲ ದೊಡ್ಡ ದೊಡ್ಡ ಗುಟ್ಟ ಬೇಕಲ್ಲ. ಸೊ ಹಾಗಾಗಿ ಇವಾಗಲೇ ಹೋಗಿ ತಗೊಂಡು ಬರ್ಬೇಕು. ಯಾಕಂದ್ರೆ ಸಂಜೆ ಅಂತಂದರೆ ಸ್ವಲ್ಪ ಭಯ ಆಗತ್ತೆ, ಹಾವು ಗೀವೆಲ್ಲ ಇರತ್ತೆ ಅಂತ ಹೇಳ್ಬಿಟ್ಟು ಕಾಣಿಸೋದಿಲ್ಲ ಅಂತ ಹೇಳಿ. ಸೊ ಅಮ್ಮ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ದನಗಳಿಗೆ ಒಂದು ಸ್ವಲ್ಪ ಜೋಳನ ಹಾಕ್ಬಿಟ್ಟು ಹೋಗುವ ಅಂತ ಹೇಳ್ಬಿಟ್ಟು. ಇವತ್ತು ದನಗಳಿಗೆ ಯಾವುದಕ್ಕೂ ಕೂಡ ಬಿಟ್ಟಿಲ್ಲ. ಮಳೆ ಅಂತೂ ಒಂದಾದ್ಮೇಲಿಂದ ಒಂದು, ಒಂದಾದ್ಮೇಲಿಂದ ಒಂದು ಬೀಳ್ತಾನೇ ಇದೆ. ಸೊ ಎಲ್ಲನೂ ನೋಡಿ, ಈ ಥರ ಫುಲ್ಲಾಗಿ ಮಳೆ ಬೀಳ್ತಿದೆ.
ಆಲ್ರೆಡಿ ಹೂವಿನ ಗಿಡನೆಲ್ಲ ಅಲ್ಲಿ ಕಟ್ ಮಾಡಿ ಎಲ್ಲ ಕೊಚ್ಚಿ ದನಗಳಿಗೆ ಹಾಕಾಯಿತು. ಇಷ್ಟು ದೊಡ್ಡ ಮಳೆ ಬೀಳ್ತಿದ್ರು ಕೂಡ ಮತ್ತೆ ದಾಸವಾಳ ಗಿಡನ ತಿನ್ನೋಕ್ಕೆ ಮಂಗ ಬಂದು ಕುತ್ಕೊಂಡಿತ್ತು. ಇಷ್ಟು ದೊಡ್ಡ ಮಳೆಯಲ್ಲಿ ಅದೇ ಮಳೆ ಗ್ಯಾಪಲ್ಲಿ ತಿನ್ಕೊಂಡು ಹೋಗ್ಬಿಡುವ ಅಂತ ಹೇಳಿ. ಬಟ್ ಹೊರಗಡೆ ಬಂದು ನೋಡ್ತೀವಿ, ಫುಲ್ ಸಾಲಾಗಿ ನಿಂತ್ಕೊಂಡಿತ್ತು. ಬೇಲಿ ಇದೆಯಲ್ಲ ಫುಲ್ಲು ಸಾಲಾಗಿ ಕುತ್ಕೊಂಡಿತ್ತು. ಈಗ ಬೆರೆಸಿದಾಗ ಓಡೋಯ್ತು. ಏನು ಮಾಡೋಕ್ಕಾಗಲ್ಲ, ಪ್ರತಿ ಸಲನೂ ಬಂದ್ಕೊಳ್ಳೋದು ತಿನ್ಕೊಳ್ಳೋದು ಹೋಗ್ತಾ ಇರತ್ತೆ ಅದು. ಹಾಗಾಗಿ ಅದು ಮತ್ತಷ್ಟು ಬಾಗಿ ದಾರಿ ಕಡೆಗೆ ಬಂದುಬಿಡತ್ತೆ. ಅದು ದಾಸವಾಳದ ಗಿಡದ ಮೇಲೇ ಬಂದು ಕುತ್ಕೊಂಡ್ಬಿಡತ್ತೆ. ಸೊ ಈಗ ಗುಟ್ಟನ ತಗೊಂಡು ಬಂದು ಒಂದು ಸ್ವಲ್ಪ ಬಳ್ಳಿ ತರಬೇಕಂತೆ, ಬಳ್ಳಿನ ತಂದುಬಿಟ್ಟು ಸೊ ನೆಕ್ಸ್ಟ್ ಮೆಣಸಿನ ಸಸಿ ಎಲ್ಲ ಬಾಗ್ತಾ ಉಂಟು, ಅದಕ್ಕೆಲ್ಲ ಗುಟ್ಟ ಹಾಕಿ ಕಟ್ಟುವ ಅಂತ ಹೇಳಿದ್ದಾರೆ. ಮಳೆ ಬೀಳ್ತಾ ಇರೋದಕ್ಕೆ ನಾವು ಕೆಲಸ ಮಾಡ್ತಿರೋದಕ್ಕೂ ಸರಿ ಹೋಗಿದೆ. ನಾಳೆಯಿಂದ ಮನೆ ಹತ್ರ ಇರುವಂಥ ಕೆಲಸನ ಅಷ್ಟು ಬೇಗ ಬೇಗ ಇವತ್ತು ಮುಗಿಸ್ಕೊಂಡು ನಾಳೆಯಿಂದ ಮೆಣಸು ಸೋರೋದು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಮಳೆ ಇದೇ ಥರ ಕಂಟಿನ್ಯೂಸ್ ಆಗಿ ಬೀಳ್ತಾ ಇದ್ರೆ ನೋಡಬೇಕು ಏನಾಗತ್ತೆ ಅಂತ ಹೇಳಿ. ಸೊ ಹಂಗೆ ಓಡ್ತಾ ಉಂಟು, ಮಂಗ ಓಡ್ತಾ ಉಂಟು. ಅದೇ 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 ಎಷ್ಟು ಎಷ್ಟು ಮಾಡಿದ್ರು ಕೂಡ ಮಂಗ ಇಲ್ಲೇ ಇತ್ತಲ್ಲ ಇದು ಸಾಯ್ದು. ಇಲ್ಲಿ ನೋಡ್ರಿ, ಈ ಥರ ಮಳೆ ಫುಲ್ ಹೂವಿನ ಗಿಡ ಬಾಕ್ಸ್ ಬಿಟ್ಟದೆ. ಹೋಗೋಕ್ಕೆ ಫುಲ್ ಪ್ಯಾಕ್ ಆಗಿದ್ದೀನಿ. ಮಳೆ ಅಂತೂ ಜಬ ಜಬ ದಬ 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 ಅಂತ ಫುಲ್ ಬೀಳ್ತಾ ಇದೆ. ನಾನು ಬರಲ್ಲ ಅಂದ್ರೂ ಕೇಳೋದಿಲ್ಲ ಅಮ್ಮ. ಈಗ ರೇನ್ಕೋಟ್ ಹಾಕ್ಕೊಂಡು ಹೋಗಬೇಕು. ಈ ಥರ ಮಳೆಯಲ್ಲಿ ಹೇಗೆ ಹೋಗೋದು ಮತ್ತು ಗುಟ್ಟ ಹೇಗೆ ಕಟ್ಕೊಂಡು ಬರೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಏನು ಮಾಡೋದು, ಅಮ್ಮ ಹೇಳ್ತಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ಬಳ್ಳಿ ಮತ್ತು ಗುಟ್ಟನ್ನು ಎರಡು ತಗೊಂಡು ಬಂದ್ವಿ. ಮಳೆ ಅಷ್ಟೊಂದು ಇರಲಿಲ್ಲ ಆಗಿತ್ತು, ಒಂದು ಎರಡು ಮಳೆ ಬಂದಿದೆ ಅಷ್ಟೇ, ಬಿಟ್ಟರೆ ಒಂದು ಸ್ವಲ್ಪ ಹುಳು ಬಂತು. ಈಗ ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಹುಳುನೇ ಇದೆ. ಬಂದಿರೋದು ಎರಡು ಮಳೆ ಆದರೂ ಸ್ವಲ್ಪ ಜಾಸ್ತಿ ದೊಡ್ಡದೇನು ಬಂದಿಲ್ಲ, ಒಂದು ಚಿಕ್ಕದಾಗಿ ಬಂತು ಹೋಯಿತು. ಅಂದರೆ ಅಥವಾ ನನಗೆ ಕಾಡೊಳಗಿರೋದಕ್ಕೆ ಗೊತ್ತಾಗಿಲ್ವ ಏನೋ ಗೊತ್ತಿಲ್ಲ. ಅಂದರೆ ಕಾಡೊಳಗೆ ಫುಲ್ ಕಾಡಲ್ಲಾಗಿತ್ತು. ಸ್ವಲ್ಪ ಬ್ಯಾಣದ ಆಚೆಗೆ ಹೋಗಿ ಬಳ್ಳಿನ ತಗೊಂಡು ಬಂದಿರೋದು. ಮತ್ತು ನಾಲ್ಕೊಂದು ಗುಟ್ಟ ತಗೊಂಡು ಬಂದ್ವಿ, ಡೇರೆ ಗಿಡಕ್ಕೆ ಮತ್ತು ಮೆಣಸಿನ ಗಿಡಕ್ಕೆ ಬೇಕು ಅಂತ ಹೇಳಿ. ಅದನ್ನು ತಂದು ಮನೆಗೆ ಬಂದು ಫ್ರೆಶ್ ಅಪ್ ಆದ್ವಿ. ಮೈಯೆಲ್ಲ ಸ್ವಲ್ಪ ತುರಿಕೆ ತುರಿಕೆ ಸ್ಟಾರ್ಟ್ ಆಗಿದೆ, ಯಾಕೆಂದರೆ ಆ ಬಳ್ಳಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅಂಟು ಬರುತ್ತೆ, ಆ ಅಂಟಿಂದ ಸ್ವಲ್ಪ ತುರಿಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಮ್ಮ ಬಂದಿದ್ದೆ ಕೊಟ್ಟಿಗೆ ಹೋಗಿ ದನಗಳಿಗೆಲ್ಲ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಿಟ್ಟಿದ್ದಾಳೆ. ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿದೆಯಲ್ಲ ಈಗ, ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಬಿಟ್ಟು ಮತ್ತು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಗುಡಿಸ್ತಾ ಇದ್ದಾರೆ. ಸೊ ಅಪ್ಪ ಮೆಣಸಿನ ಸಸಿಗೆಲ್ಲ ಹೋಗಿ ಗುಟ್ಟನ್ನು ಹೊಡೆದು ರೆಡಿ ಮಾಡ್ತಿದ್ದಾರೆ. ಸೊ ಈಗ ನಾನು ಹೋಗಿ ರೆಡಿ ಮಾಡಬೇಕು. ಸೊ ಬನ್ನಿ. ಈ ಗುಟ್ಟಗಳನ್ನೆಲ್ಲ ಬೆಳಗ್ಗೆ ಅಪ್ಪ ತಂದಿರೋದು, ಅಲ್ಲಿ ಉಂಟಲ್ಲ ಅದು ಇವಾಗ ನಾವು ತಂದಿರೋದು. ಮತ್ತು ಬಳ್ಳಿನೂ ಕೂಡ ಒಂದು ಹೆಜ್ಜೆ ತಂದಿದ್ದೀವಿ, ಇನ್ನು ಸ್ವಲ್ಪ ಉಂಟು, ಅದನ್ನು ತೋಟದಲ್ಲೇ ಇಟ್ಟಿದ್ದೀನಿ. ಇದನ್ನು ಈಗ ಚೂಪ ಮಾಡಿ ಸೈಡಿಗೆ ಇಟ್ಟಿಟ್ಟಿದ್ದಾನೆ. ಒಂದೊಂದು ಬುಡಕ್ಕೆ ಒಂದೊಂದು ಗುಟ್ಟ ಥರ ಉಗಿದ್ಬಿಟ್ಟು ಕಟ್ಟೋದು. ಅಲ್ಲಿ ನೋಡಿರಿ, ಆಲ್ರೆಡಿ ಗುಟ್ಟನ ಉಗ್ದಿಟ್ಟಿದ್ದಾರೆ ಅಪ್ಪ ಆಲ್ರೆಡಿ. ನಾವು ಬಳ್ಳಿ ತರೋಕೆ ಹೋದಾಗ ಗುಟ್ಟನ ಆಲ್ರೆಡಿ ಈ ಥರ ಒಂದೊಂದು ಗಿಡಕ್ಕೆ ಹಾಕಿ ಇಟ್ಟಿದ್ದಾರೆ. ಹೀಗೆ ಮೆಣಸಿನ ಸಸಿಗೆ ವಾಲತ್ತೆ ಅಂತ ಹೇಳೋಕಂದ್ರೆ ಜಾಸ್ತಿ ಮಣ್ಣು ಹಾಕಿ ನೆಟ್ಟಿರೋದಿಲ್ಲಲ್ಲ, ಹಾಗಾಗಿ ಗಾಳಿಗೆ ಆ ಕಡೆ ಈ ಕಡೆ ಈ ಥರ ನೋಡಿ ಈ ಥರ ಬಿದ್ದೋಗ್ತಾ ಇದೆ. ಇಲ್ಲಿ ನೋಡಿ ನೆಲಕ್ಕೆ ಬಿದ್ದೋಗ್ತಾ ಇದೆ. ಅದನ್ನು ಈಗ ಒಂದೊಂದೇ ಗುಟ್ಟ ಹಾಕಿ ಕಟ್ಟೋದು.
ಈಗಂತೂ ಮಳೆಗಾಲದಲ್ಲಿ ಅಂತ ಹೇಳಿ ಹೊರಗಡೆ ಬೀಳೋದು ಅವಶ್ಯಕತೆ ಇಲ್ಲ. ಇಲ್ಲಿ ಎಂತ ಮಾಡ್ತಿದ್ದೀಯ ನೀನು? ಓ ಪಿಂಕಿ, ನೋಡಿ ಅದು ಮೂಗೆಲ್ಲ ಎಷ್ಟಾಯ್ತೆ, ಗಲೀಜಾಯ್ತು ನೋಡ ಮೂಗು. ಪಿಂಕಿ, ಓ ಪಿಂಕಿ. ಮಳೆಗಾಲಕ್ಕೆ ಬೆಂಕಿ ಬಿಟ್ಟು ಅಲ್ಗಾಡುವುದಲ್ಲ, ಈಗ ಸ್ವಲ್ಪ ಹುಳು ಬಂದಿರೋದಕ್ಕೆ ಹೊರಟ್ಲು. ಇಲ್ಲ ಅಂತಂದರೆ ಹೊರಗಡೆ ಹೋಗೋದೇ ಇಲ್ಲ ಅವಳು. ಗುಟ್ಟನ್ನೆಲ್ಲ ಅಪ್ಪ ಚೂಪ ಮಾಡಿಕೊಟ್ರು, ನಾನು ಹೋಗಿ ಉಗ್ದೆ. ಅಷ್ಟರ ತನಕ ಸ್ವಲ್ಪ ಹುಳು ಬಂದಿತ್ತಾಗಿತ್ತು. ಕರೆಂಟನ್ನು ಸ್ವಲ್ಪ ರಿಪೇರಿ ಮಾಡುವ, ಲೈನನ್ನು ಅಲ್ಲಾಡ್ಸೋಕೆ ಹೋಗುವ ಅಂತಂದರು ನಮ್ಮಮ್ಮ. ಅಮ್ಮ ಲೈನನ್ನು ಅಲ್ಲಾಡ್ಸಿದ್ರು, ನಾನು ಹೋಗಿ ಮೋಟರ್ ಮನೆಗೆ ಹೋದೆ. ಅಂತೂ ಇಂತೂ ಸ್ಟಾರ್ಟ್ ಆಯಿತು. ಈಗ ಮೆಣಸಿನ ಬಳ್ಳಿಗೆ ಕಟ್ ಹಾಕ್ತಾ ಇದ್ದಾರೆ ನಮ್ಮಮ್ಮ. ಸೊ ತೋರಿಸ್ತೀನಿ ನಿಮಗೂ ಕೂಡ ಹೇಗೆ ಕಟ್ ಹಾಕ್ತಾ ಇದ್ದಾರೆ ಅಂತೇಳಿ. ಆಲ್ರೆಡಿ ಮತ್ತೆ ಮೋಟರ್ ಸ್ಟಾರ್ಟ್ ಮಾಡೋಕ್ಕೂ ಮತ್ತೆ ಮಳೆ ಶುರು ಆಯಿತು. ಸ್ವಲ್ಪ ಒಂದು 5 ನಿಮಿಷ ಮಾತ್ರ ಹೊಳ ಬಂದಿರೋದು. ಆವಾಗಲೇ ಹೋಗಿ ಏನೋ ಕಷ್ಟಪಟ್ಟು, ಯಾಕೆಂದರೆ ಒಂದು ಸ್ವಲ್ಪ ಹೆದರಿಕೆ ಇರುತ್ತಲ್ವ ಕರೆಂಟಿಂದು ಅಂತಂತ. ಸೊ ಹಾಗಾಗಿ ಅಮ್ಮ ಜಲ್ಲಿಗೆ ಒಂದು ಪೈಪ್ ಹಾಕೊಂಡು ಆಲ್ರೆಡಿ ರೆಡಿನೇ ಇದೆ ನಮ್ಮದು. ಆ ಜಲ್ ತಗೊಂಡು ಹೋಗಿ ಅಮ್ಮ ಅಲ್ಲಾಡಿಸಿದ್ರು. ಸೊ ಈಗ ಅಮ್ಮ ಕಟ್ಟಾಕ್ತಾ ಇದ್ದಾರೆ. ಸೊ ನಿಮಗೂ ಕೂಡ ತೋರಿಸ್ತೀನಿ. ಈ ರೀತಿಯಾಗಿ ಒಂದು ಗುಟ್ಟದಿಂದ ಇನ್ನೊಂದು ಗುಟ್ಟಕ್ಕೆ ಮಿಡ್ಲಾಗಿ ಸಸಿನ ಹಾಕಿಬಿಟ್ಟು ಕಟ್ಟಾಕಿದ್ವಿ. ಈ ಥರ ಮಾಡಿದ್ರೆ ಅದಕ್ಕೆ ಬೆಳವಣಿಗೆಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ, ಮತ್ತು ಆ ಕಡೆ ಈ ಕಡೆ ಬೀಳೋದು ಇಲ್ಲ ಕೂಡ. ಈ ಥರ ಮಾಡಿ ಕಟ್ಟಾಕಿದ್ದೀವಿ. ಈ ಥರ ಮಾಡಿ ಕಟ್ಟಾಕಿರೋದ್ರಿಂದ ಬುಡಕ್ಕೂ ಕೂಡ ಏನೂ ಪೆಟ್ಟಾಗೋದಿಲ್ಲ. ಸೊ ಈ ರೀತಿ ಪ್ಲ್ಯಾನನ್ನು ನಮ್ಮ ಅಮ್ಮ ಮಾಡಿರೋದು. ಡೇರೆ ಬುಡಕ್ಕೂ ಸೇಮ್ ಇದೇ ರೀತಿಯಾಗಿ ಕಟ್ಟಿದ್ದಾರೆ. ಮೆಣಸಿನ ಸಸಿಗೂ ಕೂಡ ಇದೇ ರೀತಿಯಾಗಿ ಕಟ್ಟಿದ್ದಾರೆ. ಅಂದರೆ ಒಂದು ಗಿಡಕ್ಕೆ ಈ ಕಡೆ ಆ ಕಡೆ 2 ಗುಟ್ಟ ಬೇಕಾಗತ್ತೆ, 2 ಬುಡಕ್ಕೆ ಸೇರಿ 3 ಗುಟ್ಟ ಬೇಕಾಗತ್ತೆ. ಸೊ ಹೀಗೆ ನಾನು ಈಗ ರೇನ್ಕೋಟ್ ಹಾಕ್ಕೊಂಡು ಬರಬೇಕು. ಛತ್ರಿ ತಗೊಂಡು ಕೆಲಸ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ, ಒಂದು ಕೈಯಿಂದ ಏನು ಮಾಡೋಕ್ಕಾಗತ್ತೆ ಹೇಳಿ. ಸೊ ಈಗ ಹೋಗಿ ರೇನ್ಕೋಟ್ ಹಾಕ್ಕೊಂಡು ಬಂದು ಬೇಗ ಬೇಗ ಮುಗಿಸ್ಬಿಡ್ಬೇಕು. ಅಮ್ಮ ಆಲ್ರೆಡಿ ಕಟ್ಟಾಕ್ತಾ ಇದ್ದಾರೆ. ಈಗ ನಾನು ಕೂಡ ಹಾಕ್ಲಿಕ್ಕೆ ಬಂದರೆ ಮುಗಿಯತ್ತೆ. ಅಷ್ಟು ಕೂಡ ಸಾಕಾಗಿಲ್ಲ ಗುಟ್ಟ, ಒಂದು ಸ್ವಲ್ಪ ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಅಷ್ಟೊಂದು ಹೈಟು ಬಂದಿಲ್ಲ ಆ ಮೆಣಸಿನ ಸಸಿನ, ಸ್ವಲ್ಪ ಲೇಟಾಗಿ ನೆಟ್ಟಿರೋದು. ಇನ್ನು ಸ್ವಲ್ಪ ಹೈಟ್ ಬಂದಿರೋದಕ್ಕೆ ಸಾಕಾಗಿಲ್ಲ, ಇನ್ನು ಸ್ವಲ್ಪ ಗುಟ್ಟ ಬೇಕಾಗತ್ತೆ. ಅದು ಇನ್ಯಾನ ಯಾವತ್ತಾರು ತಂದು ಗುಟ್ಟನ ತಂದು ಉಗಿಬೇಕು. ಆದಷ್ಟು ಬೇಗ ತಂದು ಉಗಿದ್ರೆ ಚೆನ್ನಾಗಿರ್ತಿತ್ತು. ಸೊ ಮಷೀನು ಕೂಡ ಸ್ಟಾರ್ಟ್ ಆಗಿದೆ. ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ನೆಕ್ಸ್ಟು ಮೋಟಾರು ಕೂಡ ಬಂದ್ ಮಾಡಬೇಕು. ಕರೆಂಟ್ ಇವಾಗ ಒಂದು ಜಸ್ಟ್ ಬಂದಿದೆ, ಬೆಳಿಗ್ಗಿನ ಹೊತ್ತೊಂದು ಸ್ವಲ್ಪ ಇತ್ತು, ಇವಾಗ ಒಂದು ಸ್ವಲ್ಪ ಜಸ್ಟ್ ಬಂದಿದೆ ಕರೆಂಟು. ಅದು ಯಾವಾಗಿರುತ್ತೆ ಯಾವಾಗ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ಬಟ್ ದಿನಕ್ಕೊಂದು 2 ಗಂಟೆ ಕರೆಂಟ್ ಬಂದರೆ ನಮಗೂ ಕೂಡ ಯೂಸ್ ಆಗುತ್ತೆ. ಸೊ ಈಗ ನಾನು ಕೂಡ ರೇನ್ಕೋಟೆಲ್ಲ ಹಾಕ್ಕೊಂಡು ಹೋಗಿ ರೆಡಿ ಆಗಿ ಸ್ವಲ್ಪ ಬೇಗ ಕೆಲಸ ಮುಗಿಸ್ಬೇಕು. ಆಲ್ರೆಡಿ 5:30 ಆಗಿದೆ. ಸುಮಾರು ಒಂದು 6:30 ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಅಡುಗೆ ಮಾಡಬೇಕು ಎಲ್ಲ ಇರುತ್ತೆ. ಆಲ್ರೆಡಿ ಮೈಯೆಲ್ಲ ಪೂರ್ತಿ ರಾಡಿ ಒದ್ದೆ ಎರಡೂ ಕೂಡ ಆಗಿಬಿಟ್ಟಿದೆ.
ನೆಕ್ಸ್ಟ್ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋದು.
ನಾನಿಲ್ಲಿ ಹೂವಿನ ಗಿಡನ ಕಟ್ ಮಾಡಿ ಕಸನೆಲ್ಲ ಹಾಗೆ ಬಿಟ್ಟಿದ್ನಾಗಿತ್ತು, ಕ್ಲೀನ್ ಮಾಡಿರಲಿಲ್ಲ. ಮಳೆನೂ ಫುಲ್ ಜೋರಾಗಿತ್ತು, ಹಾಗಾಗಿ ಹಾಗೆ ಬಿಟ್ಟಿಟ್ಟಿದ್ನಾಗಿತ್ತು. ಆದರೆ ಅಪ್ಪ ಈವ್ನಿಂಗ್ ಟೈಮಿಗೆ ಏನೂ ಕೆಲಸ ಇರಲಿಲ್ಲ ಅನ್ಸುತ್ತೆ ನಮ್ಮಪ್ಪಂಗೆ, ಅದನ್ನು ಪೂರ್ತಿ ಅಂಗಳನ ಕ್ಲೀನ್ ಮಾಡಿ ಗುಡಿಸ್ತಾ ಇದ್ದಾರೆ. ಇಲ್ಲಿ ಅಡಿಕೆ ಸಿಪ್ಪೆನೂ ಕೂಡ ಬೆಳಿಗ್ಗೆನೇ ಅವ್ರು ಮಾಡಿದಷ್ಟು ಕೆಲಸನ ಅವ್ರು ಯಾವತ್ತೂ ಕ್ಲೀನ್ ಮಾಡೇ ಇಡ್ತಾರೆ. ಬಟ್ ಅಪ್ಪ ಮಾತ್ರ ಯಾವಾಗಲೂ ಕೂಡ ನಾವು ಮಾಡಲಿಲ್ಲ ಅಂದ್ರೂ ಕೂಡ ಅಪ್ಪ ಮಾಡ್ತಾರೆ. ಈ ಬೆಕ್ಕುಗಳಿಗಂತೂ ಸ್ವಲ್ಪ ಹೊತ್ತು ಮಳೆ ಇಲ್ದಿದ್ದಕ್ಕೆ ನೋಡಿ ಬಂದುಬಿಟ್ಟಿದ್ದಾರೆ ಅಂಗಳಕ್ಕೆ ಆಟ ಆಡೋಕ್ಕೆ. ನೋಡಿ ಇಬ್ಬರು ಜೋಡಿಯ ಮೇಲೆ ಹೋಗ್ತಾ ಇದ್ದಾರೆ, ಏನಾದರೂ ಸಿಕ್ಕಿದರೆ ಹಿಡ್ಕೊಂಡೇ ಬರುವ ಅಂತ ಹೇಳಿಬಿಟ್ಟು ತುಂಬ ಹಿಡ್ತಾರೆ. ಪಾತ್ರೆ ಗೀತ್ರೆ ಎಲ್ಲ ಒಂದೂ ಇಡೋದಿಲ್ಲ ಅವರು.
ಗುಟ್ಟ ಒಗ್ದಿರೋದಕ್ಕಷ್ಟಕ್ಕೂ ಕೂಡ ಈ ಥರ ಕಟ್ಟಾಕಿ ಮುಗೀತು. ನನಗೂ ಅಮ್ಮಂಗೂ ಸೇರಿ ಒಂದು ಅರ್ಧ ಗಂಟೆ ತಾಕ್ತು. ಬೇಗ ಬೇಗ ಹಾಕಿ ಮುಗಿಸಿದ್ವಿ. ಸ್ವಲ್ಪ ಮಳೆನೂ ಕೂಡ ಹೊಳೆ ಬಂದಿದ್ದರಿಂದ ಮಳೆ ಬಿದ್ದೇ ಇಲ್ಲ. ಸೊ ಅದಕ್ಕಾಗಿ ಬೇಗ ಬೇಗ ಹಾಕಿ ಮುಗಿಸ್ಬಿಟ್ವಿ. ಇನ್ನೊಂದು ಈ ಕಡೆದೆಲ್ಲ ಅಷ್ಟೊಂದು ವಾಲ್ತಾ ಇಲ್ಲ. ಸೊ ಬೇಕಿದ್ದರೆ ನೆಕ್ಸ್ಟ್ ತಂದು ಹಾಕೋದು, ಇಲ್ಲ ಅಂತಂದರೆ ಹಾಗೆ ಬಿಡೋದು. ನೋಡುವ ನೆಕ್ಸ್ಟ್ ಯಾವಾಗಾದರೂ ಮತ್ತೆ ಟೈಮ್ ಸಿಕ್ಕಿದಾಗ ತಂದು ಹಾಕುವ ಅಂತೇಳಿ. ಇವಾಗ ಇದನ್ನಷ್ಟೇ ಫಿನಿಷ್ ಮಾಡೋದೇ ನಮ್ಮದು ಗುರಿಯಾಗಿತ್ತು ಇವತ್ತಿಗೆ. ಸೊ ಇಷ್ಟನ್ನು ಫಿನಿಷ್ ಮಾಡಿದ್ವಿ.